ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಾಹು-ಕೇತು ಗ್ರಹಗಳನ್ನು ನೆರಳು ಗ್ರಹಗಳು, ಕ್ರೂರ,ಪಾಪ ಗ್ರಹಗಳು ಎಂದು ಕರೆಯಲಾಗುತ್ತದೆ. ಗ್ರಹಗಳಲ್ಲಿನ ಬದಲಾವಣೆಗಳು ಮೇಷದಿಂದ ಮೀನದವರೆಗಿನ ಎಲ್ಲಾ ರಾಶಿಯವರ ಜೀವನದ ಮೇಲೆ ಪರಿಣಾಮ ಬೀರುತ್ತವೆ. ಪ್ರತಿಯೊಂದು ನವಗ್ರಹಗಳು ನಿಯಮಿತ ಅಂತರದಲ್ಲಿ ರಾಶಿಯನ್ನು ಬದಲಾಯಿಸುತ್ತವೆ. ಇದು ಕೆಲವರಿಗೆ ಒಳ್ಳೆಯದು ಮತ್ತು ಕೆಲವರಿಗೆ ಕೆಟ್ಟದ್ದಾಗಿರಬಹುದು. ರಾಹು ಮತ್ತು ಕೇತು ಯಾವಾಗಲೂ ಓರೆಯಾದ ಸ್ಥಾನದಲ್ಲಿ ಪ್ರಯಾಣಿಸುತ್ತವೆ. ಈ ಗ್ರಹಗಳು ರಾಶಿಗಳನ್ನು ಬದಲಾಯಿಸಲು 18 ತಿಂಗಳುಗಳು ಬೇಕಾಗುತ್ತದೆ. ಮೇ 18ರಂದು ರಾಹು ಮತ್ತು ಕೇತು ಸಂಕ್ರಮಣವಾಗಿ ರಾಹು ಮೀನದಿಂದ ಕುಂಭರಾಶಿಗೆ ಮತ್ತು ಕೇತು ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ. ತಮ್ಮ ರಾಶಿಚಕ್ರವನ್ನು ಬದಲಾಯಿಸುವ ರಾಹು-ಕೇತು ಗ್ರಹಗಳು ಮೇ 18 2025ರಂದು ತಮ್ಮ ರಾಶಿಯನ್ನು ಬದಲಾಯಿಸಿ 5 ಡಿಸೆಂಬರ್ 2026ರವರೆಗೂ ಇದೇ ಸ್ಥಿತಿಯಲ್ಲಿರುತ್ತಾರೆ. ರಾಹುವಿನ ಚಲನೆ ಕಟಕ ರಾಶಿ ಕಟಕ ಲಗ್ನಕ್ಕೆ 8ನೇ ಮನೆಯಲ್ಲಿ. ಈ ಸಮಯದಲ್ಲಿ ಈ ರಾಶಿಯವರು ಎಲ್ಲಾ ವಿಷಯದಲ್ಲೂ ಎಚ್ಚರಿಕೆಯ ನಡಿಗೆ ಇಡಬೇಕು. ಏರಿಳಿತಗಳು ಕಾಣುವ ಸಾಧ್ಯತೆ ಇದೆ. ರಾಹು 8ನೇ ಮನೆಗೆ ಬಂದಾಗ ಅವಮಾನಗಳು, ರೈಡ್ಸ್, ಎನ್ಕ್ವೈರಿಗಳು ಆಗುವುದು. ಹಾಗಾಗಿ ನೀವೇನಾದರೂ ಅನೈತಿಕ ಕೆಲಸಗಳಲ್ಲಿ ಭಾಗಿಯಾಗಿದ್ದರೆ ಎಚ್ಚರ, ಸೆರೆಮನೆವಾಸದ ಸಾಧ್ಯತೆ ಇದೆ. ಈಗಿನಿಂದಲೇ ಅಂತಹ ಚಟುವಟಿಕೆಗಳಿಗೆ ಕಡಿವಾಣ ಹಾಕಿ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಅಡಚಣೆ, ನಿರಾಸಕ್ತಿ, ಸಹಪಾಠಿಗಳಿಂದ ತೊಂದರೆ ಮತ್ತು ಕೆಟ್ಟ ಹವ್ಯಾಸಗಳಿಗೆ ಮಾರುಹೋಗುವ ಸಾಧ್ಯತೆ ಇದೆ. ಆದರೆ ಕಟಕ ರಾಶಿಯ ಪೋಷಕರು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸಂತಸ ಕಾಣುವರು. ಹಳೆಯ ಹೂಡಿಕೆಗಳಿಂದ ಲಾಭ. ಉದ್ಯೋಗಸ್ಥರಿಗೆ ವೃತ್ತಿ ಸ್ಥಳದಲ್ಲಿ ಒತ್ತಡ, ಸಹೋದ್ಯೋಗಿ ಮತ್ತು ಮೇಲಧಿಕಾರಿಗಳಿಂದ ಮೇಲಧಿಕಾರಿಗಳ ಕೋಪಕ್ಕೆ ಗುರಿಯಾಗಬಹುದು. ಕೆಲಸ ಬಿಡುವ ಮನಸ್ಥಿತಿ ಉಂಟಾಗುವುದು ಮತ್ತು ಕೆಲವರು ಕೆಲಸ ಬಿಡುವ ಸಾಧ್ಯತೆ ಇದೆ. ವ್ಯಾಪಾರಿಗಳು ಎಚ್ಚರಿಕೆಯಿಂದ ವ್ಯವಹರಿಸಬೇಕು. ಮೋಡಿ ಮಾತಿಗೆ ಮರುಳಾಗಿ ಸಲ್ಲದ ಹೂಡಿಕೆಗಳು ಮಾಡಿ ನಷ್ಟ ಅನುಭವಿಸಬೇಕಾಗುವುದು. ವಿವಾಹಿತರು ನಡವಳಿಕೆಯಲ್ಲಿ ಸಹಜತೆಯನ್ನು ಕಾಪಾಡಿಕೊಳ್ಳಿ, ಇಲ್ಲವಾದರೆ ವೃತ ಜಗಳ, ಗಲಭೆಗಳಲ್ಲಿ ಗಂಡ ಹೆಂಡತಿ ಬೇರೆಯಾಗುವ ಸಂಭವವಿದೆ. ನಿಮ್ಮ ಸಂಗಾತಿಗೆ ಸಮಸ್ಯೆಗಳು ಹಾಗೂ ಸಂಗಾತಿಯ ಪೋಷಕರ ಕಡೆಯಿಂದ ಭಿನ್ನಾಭಿಪ್ರಾಯಗಳು ಬರಬಹುದು. ಈ ರಾಹುವಿನ ಚಲನೆ ಆಕ್ಸಿಡೆಂಟ್ಗಳನ್ನು ಸೂಚಿಸುತ್ತದೆ. ಹಾಗಾಗಿ ವಾಹನ ಚಲಿಸುವಾಗ ಎಚ್ಚರಿಕೆಯಿಂದ ಚಲಿಸಿ. ಸಾಲ ಬಾಧೆಯ ತೀವ್ರತೆ ಹೆಚ್ಚಿರುವುದು. ತಾಯಿಯ ಆರೋಗ್ಯದಲ್ಲಿ ಹೆಚ್ಚಿನ ಕಾಳಜಿ ವಹಿಸಬೇಕು. ಆರೋಗ್ಯದ ಸಮಸ್ಯೆಗಳು, ಸಣ್ಣ ಪುಟ್ಟ ಸರ್ಜರಿಗಳು ಇರುವವು ಮತ್ತು ನಿಮ್ಮ ಗುಪ್ತಾಂಗಗಳಲ್ಲಿ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಈ ಸಮಯದಲ್ಲಿ ಚರಿತ್ರೆಗೆ ಧಕ್ಕೆಯಾಗಬಹುದು. ಹಾಗಾಗಿ 8ನೇ ಮನೆ ರಾಹು ಅಷ್ಟು ಒಳ್ಳೆಯದಲ್ಲ. ಪರಿಹಾರವಾಗಿ ಶಿವನ ಪೂಜೆ ಹಾಗೂ ದುರ್ಗಾ ಪೂಜೆ ಮಾಡಿ. ಕೇತು ಕುಟುಂಬ ಧನ ಸ್ಥಾನವಾದ ಎರಡನೇ ಮನೆಯಲ್ಲಿ ಪ್ರವೇಶ ಅಷ್ಟು ಸಮಾಧಾನಕರವಲ್ಲ. ಎರಡನೇ ಮನೆ ನಿಮ್ಮ ಮಾತಿನಲ್ಲಿ ಕರ್ಕಶ ಕಠಿಣತೆ ಇರುವುದು, ಕುಟುಂಬದವರೊಡನೆ ಸಂಬಂಧ ಹಾಳಾಗುವುದು, ಉಳಿತಾಯ ಕೂಡ ಕಮ್ಮಿಯಾಗುವುದು, ಹಣಕಾಸು ಅಭಿವೃದ್ಧಿಯಲ್ಲಿ ಸಾಧಾರಣ ಲಾಭ.
ಹೆಚ್ಚಿನ ಪರಿಶ್ರಮ ಪಟ್ಟಲ್ಲಿ ಹೆಚ್ಚಿನ ಲಾಭ ಕಾಣಬಹುದು. ಕುಟುಂಬದವರ ಆರೋಗ್ಯಕ್ಕೆ ಹಣ ವ್ಯಯವಾಗುವುದು. ತಾತ್ಕಾಲಿಕವಾಗಿ ಕುಟುಂಬದಿಂದ ಪರಸ್ಥಳದಲ್ಲಿ ನೆಲೆಸಬೇಕಾಗಬಹುದು. ಅದು ಉದ್ಯೋಗ ಅಥವಾ ವ್ಯಾಪಾರ ನಿಮಿತ್ತವಿರಬಹುದು. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಆಡುವ ಮಾತಿನ ಮೇಲೆ ಗಮನವಿರಲಿ ಮತ್ತು ಸಾಮರಸ್ಯ ಕಾಪಾಡಿಕೊಳ್ಳಿ. ಕಣ್ಣು ಮತ್ತು ಹಲ್ಲುಗಳ ಸಮಸ್ಯೆ ಬರುವುದು. ಹಣಕಾಸಿನ ಪರಿಸ್ಥಿತಿ ಕೆಡಬಹುದು. ಈ ಸಮಯದಲ್ಲಿ ನಿಮಗೆ ಪಿತ್ರಾರ್ಜಿತ ಆಸ್ತಿ, ಉಡುಗೊರೆ ಮತ್ತು ಭೂಮಿಯ ವಿಷಯದಲ್ಲಿ ಲಾಭವಾಗುವುದು. ದೀರ್ಘಕಾಲದಿಂದ ವಿವಾಹ ಪ್ರಯತ್ನ ಮಾಡುತ್ತಿರುವವರಿಗೆ ವಿವಾಹ ಯೋಗವಿದೆ. ಆಧ್ಯಾತ್ಮದಲ್ಲಿ ಒಲವು ಬೆಳೆಯುವುದು. ಪರಿಹಾರ: ಗಣೇಶನ ಸ್ತುತಿ ಮಾಡಿ, ಬೀದಿ ನಾಯಿಗೆ ಆಹಾರವನ್ನು ನೀಡಿ, ನಿಮ್ಮ ಕೈಯಲ್ಲಿ ಸಾಧ್ಯವಾದರೆ ಬಡವರಿಗೆ ಕಂಬಳಿ ದಾನ ಮಾಡಿ. ಸಿಂಹರಾಶಿ. ಸಿಂಹ ಲಗ್ನದವರಿಗೆ ರಾಹು ಏಳನೇ ಮನೆಗೆ ಪ್ರವೇಶ. ಈ ರಾಶಿಯವರ ಜೀವನದಲ್ಲಿ ಆಕಸ್ಮಿಕ ಸನ್ನಿವೇಶಗಳನ್ನು ನೀಡುತ್ತಾನೆ. ಆದಾಯಕ್ಕೇನೂ ಕುತ್ತು ತರುವುದಿಲ್ಲ, ಆದರೆ ಸ್ವಾಭಿಮಾನಕ್ಕೆ ಧಕ್ಕೆ ತರುವರು. ಚರಿತ್ರೆ ಹಾಳಾಗಬಹುದು, ಸ್ಕ್ಯಾಂಡಲ್ಸ್ ಆಗುವುದು, ಗುಪ್ತವಾಗಿಟ್ಟಿದ್ದ ವಿಷಯಗಳು ಹೊರಬೀಳುವುದು. ಇದರಿಂದಾಗಿ ಸಂಗಾತಿಯೊಡನೆ ಸಮಸ್ಯೆಗಳಾಗಬಹುದು. ನಿಮ್ಮ ಸಂಗಾತಿಯೊಂದಿಗೆ ಮತ್ತು ನೀವು ವ್ಯಾಪಾರಿಗಳಾಗಿದ್ದರೆ ನಿಮ್ಮ ಬಿಸಿನೆಸ್ ಪಾರ್ಟ್ನರ್ನೊಂದಿಗೆ ಭಿನ್ನಾಭಿಪ್ರಾಯಗಳು ಬರಬಹುದು. ನೆರೆಹೊರೆಯವರೊಂದಿಗೆ ಮನಸ್ತಾಪ, ಜನಗಳಿಗೆ ನಿಮ್ಮ ಮೇಲಿನ ಭರವಸೆ ಕಮ್ಮಿಯಾಗುವುದು. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ನಿರಾಸಕ್ತಿ, ಕೆಲವರಿಗೆ ವಿದೇಶಿ ಪ್ರಯಾಣ ಅಥವಾ ದೂರ ಪ್ರಯಾಣದ ಯೋಗವಿದೆ. ಹಣಕಾಸಿನ ವಿಷಯದಲ್ಲಿ ಎಚ್ಚರಿಕೆ ವಹಿಸಬೇಕು. ವ್ಯಾಪಾರದಲ್ಲಿ ನಷ್ಟ ಅನುಭವಿಸಬೇಕಾಗಬಹುದು. ಬಂಧುಗಳಿಂದಲೇ ಸಮಸ್ಯೆ, ನಂಬಿ ನೀಡಿದ ಹಣ ಅಥವಾ ಒಡವೆಗಳು ಮರಳಿ ಬರದೇ ಇರುವ ಸಾಧ್ಯತೆ. ಹಾಗಾಗಿ ಮೋಸ ಹೋಗುವ ಸಂಭವವಿದೆ. ಯಾವುದೇ ದಾಖಲೆಗಳು ಮತ್ತು ಹಕ್ಕುಪತ್ರಗಳನ್ನು ಚೆನ್ನಾಗಿ ಪರಿಶೀಲಿಸಿ, ಒಂದೆರಡು ಬಾರಿ ಓದಿದ ನಂತರವಷ್ಟೇ ಸಹಿ ಮಾಡಿ. ಸಾಧ್ಯವಾದರೆ ಇಂತಹ ಕೆಲಸಗಳನ್ನು ಮುಂದೂಡುವುದು ಉತ್ತಮ. ವೃತ್ತಿ ಸ್ಥಳದಲ್ಲಿ ಸಹೋದ್ಯೋಗಿಗಳೊಂದಿಗೆ ಸಮಾಧಾನದಿಂದ ವರ್ತಿಸಿ, ಇಲ್ಲದಿದ್ದಲ್ಲಿ ಮನಸ್ತಾಪಗಳು ಬರಬಹುದು. ತಂದೆಯಿಂದ ಧನಸಹಾಯ ಅಥವಾ ಧನ ಲಾಭವಾಗುವುದು. ಹೊಸ ಸಂಬಂಧಗಳು ಏರ್ಪಡುವುದು. ಈ ಸಮಯದಲ್ಲಿ ಆರೋಗ್ಯದಲ್ಲಿ ಏರುಪೇರುಗಳಾಗುತ್ತವೆ. ಹಾಗಾಗಿ ವೈದ್ಯರ ದರ್ಶನ ಮತ್ತು ಅವರ ಮಾರ್ಗದರ್ಶನದಂತೆ ಔಷಧೋಪಚಾರಗಳನ್ನು ತೆಗೆದುಕೊಳ್ಳಬೇಕಾಗುವುದು. ಪದೇ ಪದೇ ಕಾಣುವ ಆರೋಗ್ಯ ಸಮಸ್ಯೆಯಿಂದ ಮನಸ್ಸಿನಲ್ಲಿ ಭಯ ಹಾಗೂ ನೋವುಂಟಾಗುವುದು ಮತ್ತು ಇದರಿಂದಾಗಿ ಗಂಡ ಹೆಂಡತಿಯ ದಾಂಪತ್ಯ ಜೀವನದಲ್ಲಿ ನಿರಾಸಕ್ತಿ ಮತ್ತು ನಿಶ್ಶಕ್ತಿ ಉಂಟಾಗುವುದು. ಮಕ್ಕಳು ವ್ಯವಹರಿಸುವ ರೀತಿಯಿಂದ ಬೇಸರ. ಇದರ ಪರಿಹಾರಕ್ಕೆ ಶಿವನ ಪೂಜೆ ಮಾಡಿ. ಕೇತುವು ಜನ್ಮದಲ್ಲಿ ಅಂದರೆ ನಿಮ್ಮ ರಾಶಿಗೆ ಪ್ರವೇಶಿಸುತ್ತಾನೆ. ಕೇತು ಲಗ್ನಕ್ಕೆ ಬಂದಾಗ ನಿಮ್ಮಲ್ಲಿ ವಿರಕ್ತಿ ಮನೋಭಾವ ಬರುವುದು, ಎಲ್ಲವನ್ನೂ ತ್ಯಜಿಸುವ ಮನಸ್ಸು, ಆಸಕ್ತಿ ಕಮ್ಮಿಯಾಗುವುದು, ಸಂತರ ಮನೋಭಾವನೆ ಇರುವುದು. ನಿಮ್ಮ ವೈಯಕ್ತಿಕ ವಿಷಯದಲ್ಲಿ ನಿರಾಸಕ್ತಿ, ಭಾವನಾತ್ಮಕ ಹಾಗೂ ನಿಮ್ಮನ್ನು ಊಹಿಸಲಾಗದಂತೆ ಆಗುವಿರಿ. ಹೆಚ್ಚಿನ ಮೂಡ್ ಸ್ವಿಂಗ್ಸ್ ಇರುವುದು. ವಿದ್ಯಾರ್ಥಿಗಳು ಹೆಚ್ಚಿನ ಪರಿಶ್ರಮ ವಹಿಸಬೇಕು.
ಈ ಸಮಯದಲ್ಲಿ ವಿದ್ಯಾರ್ಥಿಗಳಲ್ಲಿ ಒಂಟಿತನ ಹಾಗೂ ಸೋಮಾರಿತನ ಕಾಡಬಹುದು. ಆತ್ಮವಿಶ್ವಾಸಕ್ಕೆ ಧಕ್ಕೆಯಾಗುವ ಸಾಧ್ಯತೆ. ಪ್ರತಿ ವಿಷಯದಲ್ಲೂ ಅರಿಯದ ಆತಂಕ ಮತ್ತು ಹೆದರಿಕೆ, ಒತ್ತಡಕ್ಕೆ ಮಣಿದು ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳದಿರುವುದು ಉತ್ತಮ. ಹೊಸ ಸಂಬಂಧಗಳು ಮುರಿದು ಬೀಳುವ ಸಾಧ್ಯತೆಯಿದೆ. ಕೇತು ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ನೀಡುತ್ತಾನೆ. ಹಾಗಾಗಿ ಆರೋಗ್ಯದ ಕಡೆ ಗಮನವಹಿಸಿ. ಯೋಗ, ಧ್ಯಾನ ಮತ್ತು ವ್ಯಾಯಾಮ ನಿಮ್ಮ ದಿನಚರಿಯ ಒಂದು ಅಂಗವಾಗಿಸಿಕೊಳ್ಳಿ. ಪರಿಹಾರ: ರಾಹುವಿಗಾಗಿ ಶಿವ ಮತ್ತು ದುರ್ಗಾರಾಧನೆ. ಕೇತುವಿಗೆ ಈ ಸಮಯದಲ್ಲಿ ನೀವು ಗಣೇಶನನ್ನು ಹೆಚ್ಚಾಗಿ ಆರಾಧಿಸಿ, ಬೀದಿ ನಾಯಿಗಳಿಗೆ ಆಹಾರ ನೀಡಿ. ಕನ್ಯಾರಾಶಿ ಕನ್ಯಾ ಲಗ್ನ. ರಾಹುವಿನ ಪ್ರವೇಶ ಆರನೇ ಮನೆಯಲ್ಲಿ ಈ ರಾಶಿಯವರಿಗೆ ಒಂದು ರೀತಿಯ ಮುಕ್ತಿಕಾಲ. ರೋಗ, ಋಣ, ಶತ್ರು, ಸಾಲಬಾಧೆಗಳಿಂದ ನಿಮಗೆ ರಾಹುವಿನ ಪ್ರವೇಶವು ನಿರಾಳವನ್ನು ನೀಡುತ್ತದೆ. ಶತ್ರುಗಳ ಮೇಲೆ ವಿಜಯ ಸಾಧಿಸುವಿರಿ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿಂದ ಮುಕ್ತರಾಗುವಿರಿ. ಸ್ವಲ್ಪ ಸಮಸ್ಯೆಗಳು ಬಂದರೂ ನಂತರ ಅದರಲ್ಲಿ ಯಶಸ್ವಿಯಾಗುವಿರಿ. ಹೆಚ್ಚಿನ ಧನ ಸಂಚಯವಾಗುವುದು. ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ಕಾಣುವಿರಿ. ಆದರೆ ಅತಿಯಾದ ಖರ್ಚುಗಳಿರುವುದು. ಇಷ್ಟು ಕಾಲ ಬರೀ ಖರ್ಚುಗಳೇ ಇದ್ದು ಸಾಲ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇನ್ನು ಮುಂದೆ ಸಾಲಬಾಧೆಯಿಂದ ಮುಕ್ತರಾಗುವಿರಿ. ದೊಡ್ಡ ಯೋಜನೆಗಳು ಕೈಸೇರಿ ಸಾಲಗಳು ಅವಧಿಗೆ ಮುನ್ನವೇ ತೀರಿಸುವ ಪರಿಸ್ಥಿತಿ ಬರಬಹುದು. ನಿಮ್ಮ ಶತ್ರುಗಳನ್ನು ಮತ್ತು ಕೆಟ್ಟ ಪ್ರಭಾವಗಳನ್ನು ಸೋಲಿಸಲು ರಾಹು ನಿಮಗೆ ಸಹಕರಿಸುತ್ತಾರೆ. ನಿಮ್ಮ ಸಹೋದ್ಯೋಗಿಗಳು, ನ್ಯಾಯಾಂಗ ಎದುರಾಳಿಗಳು ಮತ್ತು ಶತ್ರುಗಳ ವಿಷಯದಲ್ಲಿ ನಿಮ್ಮದೇ ಮೇಲ್ಗೈಯಾಗಿರುತ್ತದೆ. ನಿಮಗೆ ತೊಂದರೆ ಕೊಟ್ಟವರಿಗೆ ತಿರುಗೇಟು ಬೀಳುವುದು. ತಾಯಿಯ ಕಡೆ ಸಂಬಂಧಿಗಳಿಂದ ಸಮಸ್ಯೆಗಳು ಬರಬಹುದು. ನಿಮ್ಮ ಅವಶ್ಯಕತೆಗಳನ್ನು ಜವಾಬ್ದಾರಿಯುತವಾಗಿ ಮತ್ತು ಅಚ್ಚುಕಟ್ಟಾಗಿ ನೆರವೇರಿಸುವ ಕಡೆ ಗಮನಹರಿಸುತ್ತೀರಿ. ನಿಮ್ಮ ಕೆಲಸಗಳು ಹಾಗೂ ದಿನಚರಿಯು ಕ್ರಮವಾಗಿ ನೆರವೇರುವುದು. ಹೆಚ್ಚು ಪರಿಶ್ರಮ, ಹೆಚ್ಚು ಗಳಿಕೆಯ ಕಾಲ. ಉದ್ಯೋಗಸ್ಥರಿಗೆ ಜೀವನಕ್ಕೆ ಮತ್ತು ಹಣಕಾಸಿನ ವಿಷಯದಲ್ಲಿ ಉತ್ತಮವಾಗಿದೆ. ಮಕ್ಕಳ ವಿದ್ಯಾಭ್ಯಾಸದ ಗೊಂದಲ ದೂರವಾಗುವುದು. ಕೋರ್ಟ್ ಕೇಸ್ಗಳಲ್ಲಿ ಜಯ ನಿಮ್ಮ ಕಡೆಗೆ. ವಿವಾಹಕ್ಕೆ ನೋಡುತ್ತಿರುವವರಿಗೆ ಮದುವೆ ನಿಶ್ಚಯವಾಗುವುದು. ವಿದ್ಯಾರ್ಥಿಗಳು ಓದಿನಲ್ಲಿ ನಿರಾಸಕ್ತಿ ತೋರಬಹುದು. ವ್ಯಸನಗಳಿಂದ ದೂರ ಉಳಿಯುವುದು ಉತ್ತಮ. ವೈವಾಹಿಕ ಜೀವನದಲ್ಲಿ ತೊಂದರೆಗಳು ಕಾಣುವುದು, ವಿಚ್ಛೇದನಗಳಾಗಬಹುದು. ಸಂಗಾತಿಯ ಆರೋಗ್ಯದ ಕಡೆ ಗಮನವಿರಲಿ. ಸಣ್ಣ ಪುಟ್ಟ ಕಾಯಿಲೆಗಳು ಬರುವ ಸಾಧ್ಯತೆ ಬಂದರೂ ಬೇಗ ಗುಣವಾಗುವುದು. ಕೇತು ಸಂಚಾರ 12ನೇ ಮನೆಗೆ ಅಂದರೆ ಮೋಕ್ಷದ ಮನೆಗೆ ಬರುವರು. ಮೋಕ್ಷಕಾರಕ ಆಧ್ಯಾತ್ಮವನ್ನು ಅನುಸರಿಸಲು ತುಂಬಾ ಉತ್ತಮವಾಗಿದೆ. ಆದರೆ ಭೌತಿಕ ವಿಷಯಗಳಿಗೆ ಕೇತು ಅಷ್ಟು ಉತ್ತಮವಲ್ಲ. ವಿದೇಶ ಪ್ರಯಾಣದ ಬಗ್ಗೆ ಒಳ್ಳೆಯ ಸುದ್ದಿ ಕೇಳಿ ಬರಬಹುದು. ಕೆಲಸ ಅಥವಾ ಮನೆಯ ಬದಲಾವಣೆ ಸಾಧ್ಯತೆ. ವಿದೇಶಿ ಗಳಿಕೆಯಲ್ಲಿ ಅಭಿವೃದ್ಧಿ ಮತ್ತು ವಿದೇಶದಿಂದ ಹಣ ಗಳಿಸಲು ಬಯಸುತ್ತಿರುವವರಿಗೆ ಒಳ್ಳೆಯ ಅವಕಾಶ ದೊರೆಯುವುದು. ತಾಯಿ ಕಡೆಯಿಂದ ಮತ್ತು ಒಡಹುಟ್ಟಿದವರಿಂದ ಲಾಭವಾಗುವುದು. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ನಿರಾಸಕ್ತಿ, ಸೋಮಾರಿತನ ಬರಬಹುದು. ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲು ಇಚ್ಛಿಸುತ್ತಿರುವವರಿಗೆ ಉತ್ತಮ ಅವಕಾಶ.
ಉದ್ಯೋಗದಲ್ಲಿ ಸಮಸ್ಯೆ ಬರುವುದು, ಬೇರೆ ಕೆಲಸಕ್ಕೆ ಹೋದರೂ ಸಮಾಧಾನವಿರುವುದಿಲ್ಲ. ವ್ಯಾಪಾರದಲ್ಲಿ ನಷ್ಟ ಸಾಧ್ಯತೆ, ಖರ್ಚುಗಳು ಹೆಚ್ಚಾಗುವುದು, ಗುಪ್ತ ಶತ್ರುಗಳು ಹುಟ್ಟಿಕೊಳ್ಳುವರು. ವಿವಾಹ ಜೀವನದಲ್ಲಿ ಸಮಸ್ಯೆಗಳು ಬಂದು ಗಂಡ ಹೆಂಡತಿ ಒಮ್ಮತದಿಂದ ದೂರಾಗಬಹುದು. ಕೇತು ಹೆಚ್ಚಿನ ಆರೋಗ್ಯ ಸಮಸ್ಯೆಗಳನ್ನು ನೀಡಲಿದ್ದಾನೆ. ಹಾಗಾಗಿ ಆರೋಗ್ಯದ ಕಡೆ ಗಮನವಹಿಸಿ ಧ್ಯಾನ, ವ್ಯಾಯಾಮ, ನಿಯಮಿತ ಆಹಾರ ಕ್ರಮಗಳನ್ನು ಅಳವಡಿಸಿಕೊಳ್ಳಿ. ನಿಮ್ಮ ದೆಸೆ ಅಥವಾ ಅಂತರ್ದಶೆ ಸರಿಯಿಲ್ಲದಿದ್ದರೆ ನಿಮ್ಮನ್ನು ಕೋಪಿಷ್ಟ ಹಾಗೂ ಹತಾಶರನ್ನಾಗಿ ಮಾಡುವರು. ಏಕಾಂತವನ್ನು ಬಯಸುವಿರಿ. ಆಧ್ಯಾತ್ಮಕ್ಕೆ ತುಂಬಾ ಉತ್ತಮವಿರುವುದರಿಂದ ಅದರತ್ತ ಸ್ವಲ್ಪ ಗಮನವಹಿಸಿ. ಪರಿಹಾರ: ರಾಹುವಿಗಾಗಿ ಶಿವ ಮತ್ತು ದುರ್ಗಾರಾಧನೆ. ಕೇತುವಿಗೆ ಗಣೇಶನ ಸ್ತುತಿ ಮಾಡಿ. ರಾಹುವಿನ ಚಲನೆ ತುಲಾರಾಶಿ ತುಲಾಲಗ್ನಕ್ಕೆ ಐದನೇ ಮನೆಯಲ್ಲಿ ಮಧ್ಯಮ ಫಲಗಳನ್ನು ನಿರೀಕ್ಷಿಸಬಹುದು. ಇಲ್ಲಿ ನಿಮ್ಮ ಬುದ್ಧಿ ಮತ್ತು ವಿವೇಕತನದ ಬಗ್ಗೆ ನಿಮಗೆ ಗರ್ವ ಬರುವಂತೆ ಮಾಡುವರು. ಹಾಗಾಗಿ ನಿಮ್ಮ ವ್ಯವಹಾರಗಳನ್ನು ಅಹಂಭಾವದಿಂದ ನೆರವೇರಿಸುವುದು ಬೇಡ. ಕೆಟ್ಟ ಹವ್ಯಾಸಗಳು ಮತ್ತು ಒಲವುಗಳಿಂದ ದೂರವಿರಿ. ಈ ರಾಶಿಯ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ನಿರ್ಲಿಪ್ತ ಮನೋಭಾವ, ತುಂಬಾ ನಿದ್ದೆ, ಕೆಟ್ಟ ಹವ್ಯಾಸ ಮತ್ತು ಚಟಗಳ ಕಡೆ ಗಮನ ಹೋಗುವ ಸಾಧ್ಯತೆ. ತಂದೆ ತಾಯಿ ಮಕ್ಕಳ ಕಡೆ ಗಮನವಹಿಸಬೇಕು. ವೃತ್ತಿಯಲ್ಲಿರುವವರಿಗೆ ಸ್ವಲ್ಪ ಹಿನ್ನಡೆ, ಉದ್ಯೋಗ ಬಿಡುವ ಸಾಧ್ಯತೆ ಇದೆ. ಬೇರೆ ಕಡೆ ಕೆಲಸ ಪ್ರಯತ್ನಿಸಿದರೂ ಸಿಗುವುದು ಅಷ್ಟು ಸುಲಭ ಸಾಧ್ಯವಲ್ಲ. ಹಣಕಾಸಿನ ವಿಷಯದಲ್ಲಿ ಸಮಸ್ಯೆಯಾಗುವುದು. ಕೊಟ್ಟ ಹಣ ಹಿಂದಿರುಗುವುದಿಲ್ಲ. ಸಾಲದ ಚಿಂತೆ, ಬಂದ ಹಣವೆಲ್ಲ ಖರ್ಚಾಗುವುದು, ಬರಬೇಕಾದ ಹಣವು ಕಾರಣಾಂತರಗಳಿಂದ ಕೈ ಸೇರದೆ ಸಮಸ್ಯೆಗಳಾಗುವುದು. ಅಪರಿಚಿತ ಸ್ತ್ರೀ ಅಥವಾ ಪುರುಷರಿಂದ ವ್ಯವಹಾರದಲ್ಲಿ ಸಮಸ್ಯೆಗಳು ಬರಬಹುದು. ಹಾಗಾಗಿ ಹೊಸ ಪರಿಚಯಗಳಿಂದ ದೂರವಿರಿ. ಈ ರಾಶಿಯ ತಾಯಂದರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಮತ್ತು ಒತ್ತಡಗಳು ಹೆಚ್ಚಾಗಬಹುದು. ಹೇಳಿದ ಮಾತು ಮಕ್ಕಳು ಕೇಳುವುದಿಲ್ಲ ಮತ್ತು ಅವರ ವರ್ತನೆಯಿಂದ ಸಮಸ್ಯೆಗಳು ಎದುರಾಗುವವು. ಹಾಗಾಗಿ ಮಕ್ಕಳನ್ನು ಹತೋಟಿಯಲ್ಲಿಟ್ಟುಕೊಳ್ಳಬೇಕು. ಗರ್ಭಿಣಿ ಸ್ತ್ರೀಯರಿಗೆ ಸಮಸ್ಯೆಗಳು ಬರಬಹುದು. ಆದರೂ ಗುರುಗಳ ಅನುಗ್ರಹದಿಂದ ಎಲ್ಲವನ್ನೂ ನಿಭಾಯಿಸುವಿರಿ. ಹೊಸ ವ್ಯಾಪಾರ ವ್ಯವಹಾರ ಪ್ರಾರಂಭ ಮಾಡಿದರೆ ನಷ್ಟವಾಗುವುದು. ಪತಿ ಅಥವಾ ಪತ್ನಿಗೆ ಅನಿರೀಕ್ಷಿತ ಧನ ಲಾಭವಾಗುವುದು. ಸಾಮಾಜಿಕ ವಲಯದಲ್ಲಿ ಇರುವವರಿಗೆ ಒಳ್ಳೆಯ ಕಾಲ. ಪಾಲುದಾರಿಕೆ ವ್ಯವಹಾರಗಳಲ್ಲಿ ಎಚ್ಚರಿಕೆಯಿಂದ ವ್ಯವಹರಿಸಬೇಕು. ಮರು ಮದುವೆ ಅಪೇಕ್ಷೆಯಲ್ಲಿರುವವರಿಗೆ ಮದುವೆ ನಿಶ್ಚಯ. ಪ್ರೇಮ ವಿವಾಹ ಅದು ಪರಜಾತಿಯ ವಿವಾಹಗಳಿಗೆ ಸಮ್ಮತಿ ಸಿಗುವುದು. ಪ್ರೀತಿ ಪ್ರೇಮ ವಿಷಯಗಳಲ್ಲಿ ತೀವ್ರ ಆಸಕ್ತಿಯಿಂದ ಅನ್ಯ ಮಾರ್ಗಗಳಿಗೆ ಹೋಗಿ ಕಷ್ಟಕ್ಕೆ ಸಿಲುಕುವಿರಿ. ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಅಲರ್ಜಿ, ಇನ್ಫೆಕ್ಷನ್ ಅಂತಹ ಸಮಸ್ಯೆಗಳು ಬಾಧಿಸುವುದು. ಕೇತುವಿನ ಚಲನೆ ನಿಮ್ಮ 11ನೇ ಮನೆಯಲ್ಲಿ ಉತ್ತಮ ಫಲಿತಗಳನ್ನು ನೀಡುವರು. ಅತ್ಯುತ್ತಮ ವಿದ್ಯಾರ್ಜನೆ, ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ವಿಭಾಗಗಳವರಿಗೆ ಒಳ್ಳೆಯ ಫಲ.
ವೃತ್ತಿಯಲ್ಲಿ ಅಧಿಕವಾದ ಲಾಭ, ಪ್ರಮೋಷನ್, ವೇತನದಲ್ಲಿ ಹೆಚ್ಚಳ, ಕೋರ್ಟ್ ವ್ಯಾಜ್ಯಗಳಿದ್ದರೆ ನಿಮಗೆ ಜಯ ಲಭಿಸುವುದು. ಇನ್ಶೂರೆನ್ಸ್ ವ್ಯವಹಾರಗಳಲ್ಲಿ ಲಾಭವನ್ನು ಕಾಣುವಿರಿ. ಧನ ಲಾಭವಾಗುವುದು. ಇಲ್ಲಿ ನಿಮಗೆ ಮಿತ್ರರಿಂದ ಮತ್ತು ನಿಮ್ಮ ಹಿರಿಯ ಒಡಹುಟ್ಟಿದವರಿಂದ ಲಾಭವಾಗುವುದು. ಪಿತ್ರಾರ್ಜಿತ ಆಸ್ತಿ ಸಿಗುವ ಸಾಧ್ಯತೆ. ವೈವಾಹಿಕ ಜೀವನ ನೆಮ್ಮದಿಯಿಂದ ಸಾಗುವುದು. ಪ್ರೇಮ ವಿವಾಹ ಫಲಕಾರಿಯಾಗುವ ಸಂಭವವಿದೆ. ಉತ್ಪಾದನಾ ಸಂಸ್ಥೆಗಳಿಗೆ ಹೆಚ್ಚಿನ ಲಾಭವಾಗುವುದು. ನೆಟ್ವರ್ಕಿಂಗ್, ಮಾರ್ಕೆಟಿಂಗ್, ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ಲಾಭ ಸಿಗುವುದು. ಹೂಡಿಕೆಯಿಂದ ಲಾಭ. ನಿಮ್ಮ ಪ್ರತಿದ್ವಂದ್ವಿಯೊಂದಿಗೆ ವಿಜಯ ಸಾಧಿಸುವಿರಿ. ಆದಾಯದ ಹೊಸ ಮೂಲಗಳು ದೊರೆಯುವುದು. ಒಡಹುಟ್ಟಿದವರೊಡನೆ ಮನಸ್ತಾಪ ಬರುವ ಸಾಧ್ಯತೆ. ಹೃದ್ರೋಗ ಸಮಸ್ಯೆಯು ಕಾಣಿಸಿಕೊಳ್ಳುವುದು. ಹಾಗಾಗಿ ಆರೋಗ್ಯದ ಕಡೆ ಗಮನವಹಿಸಿ. ರಾಹುವಿನಿಂದ ಸಮಸ್ಯೆಗಳು ಬಂದರೂ ಗುರುಗಳ ಹಾಗೂ ಕೇತುವಿನ ಶುಭ ಚಲನೆಯಿಂದ ಉತ್ತಮ ಸಮಯವನ್ನು ಕಾಣಲಿದ್ದೀರಿ. ಪರಿಹಾರ: ರಾಹುವಿಗಾಗಿ ಶಿವನ ಮತ್ತು ದುರ್ಗಾರಾಧನೆ. ಕೇತುವಿಗೆ ಗಣೇಶನ ಸ್ತುತಿ ಮಾಡಿ. ಬೀದಿ ನಾಯಿಗಳಿಗೆ ಆಹಾರ ನೀಡಿ. ಬಡವರಿಗೆ ಕಂಬಳಿ ದಾನ ಮಾಡಿ. ಈ ಮಾಹಿತಿ ನಿಮ್ಮ ಜಾತಕದಲ್ಲಿ ಈಗ ನಿಮಗೆ ನಡೆಯುತ್ತಿರುವ ದಶಾಭುಕ್ತಿಗಳ ಮೇಲೆ ನಿರ್ಭರವಾಗಿದೆ. ನಿಮಗೆ ರಾಹು ದಶೆ, ರಾಹು ಭುಕ್ತಿ ಅಥವಾ ಕೇತು ದಶೆ, ಕೇತು ಭುಕ್ತಿ ನಡೆಯುತ್ತಿದ್ದರೆ ಮೇಲಿನ ಒಳಿತು ಕೆಡುಕುಗಳು ಹೆಚ್ಚಾಗಿ ಕಾಣತೋರುತ್ತದೆ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.